ನಮಸ್ಕಾರ, ನಾನು ನಿಮ್ಮ ಸಾಯಿಬಾಬಾ ನಾಗರಾಜ್, ಮೈಸೂರು ಆಟೋ ರಿಕ್ಷಾ ಸರ್ವಿಸ್ನ ಅಧ್ಯಕ್ಷರು. ನಾಡಿನ ಸಮಸ್ತ ಜನತೆಗೆ 2025ನೇ ಸಾಲಿನ ಯುಗಾದಿ ಹಬ್ಬದ ಶುಭಾಶಯಗಳು ಹಾಗೂ ನನ್ನ ವೃತ್ತಿ ಬಾಂಧವರಾದಂಥ ಆಟೋ ರಿಕ್ಷಾ ಚಾಲಕರಿಗೆ ಹಾಗೂ ನನ್ನ ಸಂಘದ ಸದಸ್ಯರೆಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಸಂದರ್ಭದಲ್ಲಿ ನನ್ನ ವೃತ್ತಿ ಬಾಂಧವರಿಗೆಲ್ಲರಿಗೂ ಒಂದು ವಿಷಯ ತಿಳಿಸೋದೇನೆಂದ್ರೆ, ಆಟೋ ರಿಕ್ಷಾ ಚಾಲಕರ ಸಮಗ್ರ ಅಭಿವೃದ್ಧಿಗೆ ಅಂತ 2016ನೇ ಇಸ್ವಿಯಲ್ಲಿ ನಮ್ಮ ಸಂಘದ ಗೌರವಾಧ್ಯಕ್ಷರಾದಂತ ಆಂದೋಲನ ಪೇಪರ್ನ ದಿವಂಗತ ರಾಜಶೇಖರ್ ಕೋಟಿ ಅವರು 2016ನೇ ಇಸ್ವಿಯಲ್ಲೇ MARS auto ಆಪ್ನ ಚಾಲ್ತಿಗೆ ತಂದಿದ್ರು. ಆದ್ರೆ ಅವರು ಕಾಲವಾದ ನಂತರ ಅದು ನೆನೆಗುದಿಗೆ ಬಿದ್ದಿತ್ತು. ಈ 2025ನೇ ಇಸ್ವಿಯಲ್ಲಿ ನಾವು ಇದನ್ನ ಮತ್ತೊಮ್ಮೆ ಅವರ ಕೊಟ್ಟಂತ ಮಾರ್ಗದರ್ಶನದಲ್ಲಿ ಚಾಲ್ತಿಗೆ ತಂದಿದ್ದೀವಿ. ಈ ಒಂದು ಆಪ್ನ ಗಣಪತಿ ಸಚ್ಚಿದಾನಂದ ಸದ್ಗುರುಗಳಾದಂತ ಸಚ್ಚಿದಾನಂದ ಸದ್ಗುರುಗಳ ಆಶೀರ್ವಾದದೊಂದಿಗೆ ಇದು ಚಾಲ್ತಿಯಾಗ್ತಿದೆ. ಈ ಸಂದರ್ಭದಲ್ಲಿ ಒಂದು ಆಟೋ ರಿಕ್ಷಾ ವರ್ಗಕ್ಕೆ ಅನುಕೂಲವಾಗ್ಲಿ, ಒಳ್ಳೇದಾಗ್ಲಿ ಅಂತ ಈ ಆಪ್ನ ಚಾಲ್ತಿಗೆ ತಂದಿದ್ದೀವಿ. ಇದು ದಿವಂಗತ ರಾಜಶೇಖರ್ ಕೋಟಿ ಅವರ ಒಂದು ಕನಸಾಗಿತ್ತು. ಅವ್ರ ಕನಸು ಆಟೋ ರಿಕ್ಷಾ ಚಾಲಕರು ಒಂದಷ್ಟು ವರ್ಷಗಳ ಕಾಲ ಆಟೋ ಓಡಿಸಿ ಒಂದು ವಯಸ್ಸಾದ ಕಾಲಕ್ಕೆ ಒಂದು ಪೆನ್ಷನ್ ಸಿಗ್ಬೇಕು, PF ಸಿಗ್ಬೇಕು, ಮೆಡಿಕಲ್ ಭದ್ರತೆ ಇರಬೇಕು, ಈ ತರ ಒಂದು ಒಂದು ಆಶೋತ್ತರಗಳನ್ನ ಇಟ್ಕೊಂಡು ಈ ಆಪ್ನ ಚಾಲ್ತಿಗೆ ತಂದಿದ್ರು. ಆದ್ರಿಂದ ಸಮಸ್ತ ವೃತ್ತಿ ಬಾಂಧವರಲ್ಲಿ, ಆಟೋ ರಿಕ್ಷಾ ಚಾಲಕರಲ್ಲಿ ಏನು ಕೇಳ್ಕೊಳ್ಳೋದಂದ್ರೆ, ಈ ಆಪ್ ಚಾಲ್ತಿಗೆ ಬಂದಿದೆ. ಎಲ್ಲರೂ www.marsauto.in ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ಒಂದು ಈ ಪ್ರಯತ್ನಕ್ಕೆ ಆಟೋ ರಿಕ್ಷಾ ಚಾಲಕರು ಶಕ್ತಿ ಕೊಡು ತುಂಬಬೇಕು. ಹಾಗೂ ಸಮಸ್ತ ನಾಡಿನ ಜನತೆ ಈ ಒಂದು ಆಟೋ ರಿಕ್ಷಾ ಚಾಲಕರ ಒಂದು ಸಮಗ್ರ ಅಭಿವೃದ್ಧಿಗೆ ಪ್ರೇರಣೆಯಾಗಿರ್ತಕ್ಕಂಥ MARS auto ಆಪ್ನ www.marsauto.in ಅಲ್ಲಿ ಯೂಸರ್ ಆಪ್ನ ಡೌನ್ಲೋಡ್ ಮಾಡ್ಕೊಂಡು ಆಟೋ ರಿಕ್ಷಾ ಚಾಲಕರಿಗೆ ಒಂದು ಶಕ್ತಿ ತುಂಬಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತಾ ಇದ್ದೀನಿ. ಮತ್ತೆ ತಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.